ನಾನು ಒಬ್ಬ ಭಾರತೀಯನಾಗಿ ನಮ್ಮ ಮುಖ್ಯ ನಮ್ಮ ಪ್ರಧಾನಮಂತ್ರಿ ಮಾಡಿದಂತ ನರೇಂದ್ರ ಮೋದಿ ಅವರು ಮಾಡಿದಂತ ಎಷ್ಟೋ ಕೆಲಸಗಳನ್ನ ನಾನು ತುಂಬಾ ಮೆಚ್ತೀನಿ. ಇವತ್ತು ವಿದೇಶಗಳಲ್ಲಿ ಹೋದ್ರೆ ಕೂಡ ನಿಜವಾಗ್ಲೂ ಭಾರತದ ಬಗ್ಗೆ ತುಂಬಾ ಹೆಮ್ಮೆಯಾಗಿ ಮಾತಾಡ್ತಾರೆ. ಸಿ, ನನಗೆ ಗೊತ್ತಿರೋ ಹಾಗೆ ಯಾವುದೇ ಸರ್ಕಾರ ರಚನೆ ಆದರೂ ಕೂಡ ಕೆಲವು ಕೆಲಸಗಳಾಗ್ತವೆ, ಕೆಲವು ಕೊರತೆಗಳಿರ್ತವೆ. ಬಟ್ ನಿಮ್ಮ ಸಪೋರ್ಟ್, ನಿಮ್ಮ ನಂಬಿಕೆ ಅವರಲ್ಲಿ ಇದ್ದಲ್ಲಿ ಕೆಲಸಗಳು ಚೆನ್ನಾಗಿ ಆಗ್ತವೆ. ನಂದು ಒಂದು ಒಂದು ಲೈನ್ ಇತ್ತು ನನ್ನ ಸಿನಿಮಾದಲ್ಲಿ, ಒಂದು ಹಾಡು. ಅದೇನ್ ಹೇಳುತ್ತಂದ್ರೆ, ಗೆದ್ದೆ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣು ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣು ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.